ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ, ನಮ್ಮ ಕೂದಲು ಉದ್ದವಾಗಿ ದಪ್ಪವಾಗಿ ದಟ್ಟವಾಗಿ ಇರಬೇಕು ಅಂತ ಹೇಳ್ಬಿಟ್ಟು. ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Bhumika Arun ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಏನಂತಂದರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಹೇರ್ ಗ್ರೋತ್ನ ಯಾವ ರೀತಿ ಮಾಡ್ಕೊಳ್ಳೋದು ಮತ್ತು ಯಾವ ಆಯಿಲ್ ಹಚ್ಕೊಂಡ್ರೆ ನಮ್ಮ ಹೇರು ಗ್ರೋತ್ ಆಗುತ್ತೆ. ಯಾಕಂದರೆ ಗ್ರೋತ್ ಆಗುತ್ತೆ ಅಂದರೆ ಉದ್ದ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಆ ಆಯಿಲ ಯಾವ ರೀತಿ ಮಾಡ್ಕೊಳ್ಳೋದು ಮತ್ತು ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಪ್ಲೀಸ್ ವಿಡಿಯೋನ ಯಾರು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗಬೇಡಿ. ವಿಡಿಯೋನ ಫಸ್ಟಿಂದ ಹಿಡಿದು ಎಂಡ್ವರೆಗೂ ಫುಲ್ ವಿಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡೋಣ ಬನ್ನಿ, ನನ್ನ ಕೂದಲಿಗೆ ನಾನು ಯಾವ ಆಯಿಲ ಯೂಸ್ ಮಾಡ್ತೀನಿ ಮತ್ತು ಅದಕ್ಕೆಲ್ಲ ಏನೇನೆಲ್ಲ ಹಾಕ್ಬಿಟ್ಟು ಆ ಎಣ್ಣೆನ ತಯಾರಿಸ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣ್ತಿರುವ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಮಾಡಿದ್ರೂ ಫಸ್ಟು ನಿಮಗೆ ಬರುತ್ತೆ, ಆ ವಿಡಿಯೋನ ನೀವೇ ನೋಡ್ಬೋದು. ಬನ್ನಿ, ಇಂಥ ಇನ್ಫಾರ್ಮೇಷನ್ ವೀಡಿಯೋಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ಯಾವ ರೀತಿ ಆಯಿಲ್ನ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ನೋಡಿ, ಇಷ್ಟು ಬ್ಯೂಟಿಫುಲ್ಲಾಗಿ ನಮ್ಮ ಕೂದಲು ಕೂಡ ದಟ್ಟವಾಗಿ ದಪ್ಪವಾಗಿ ಬೆಳಿಬೇಕಂದ್ರೆ ನಾವು ನಮಗೆ ಕೂದಲು ಬರಬೇಕಪ್ಪ ಅಂತಂದು ಹೇಳ್ಬಿಟ್ಟು ಯಾವ್ದ್ಯಾವುದೋ ಮಾರ್ಕೆಟಲ್ಲಿ ಸಿಗುವಂಥ ಎಣ್ಣೆಗಳನ್ನೆಲ್ಲ ತಂದು ಹಚ್ಕೊಳ್ಳೋದ್ರಿಂದ ಯಾವ ರೀತಿ ಕೂದಲನ್ನು ಬರೋದಿಲ್ಲ. ಸೊ ನಾವು ಮನೆಯಲ್ಲೇ ಹೋಮ್ ರೆಮಿಡೀಸ್ ಮಾಡೋದ್ರಿಂದ ನಮ್ಮ ಕೂದಲು ಕೂಡ ಡ್ಯಾಮೇಜ್ ಆಗೋದಿಲ್ಲ, ಏನು ನಮ್ಮ ತಲೆಗೆ ಡ್ಯಾಮೇಜಸ್ ಏನೂ ಬರೋದಿಲ್ಲ. ಸೊ ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ನೋಡಿ, ನನ್ನ ಕೂದಲು ಎಷ್ಟು ದಟ್ಟವಾಗಿ ಉದ್ದವಾಗಿದ್ದಾವೆ ಅಂತ ಹೇಳ್ಬಿಟ್ಟು. ನಿಮಗೂ ಕೂಡ ಈ ಥರ ಕೂದಲು ಬೇಕಂದರೆ ನಾನು ಹೇಳುವಂಥ ಟಿಪ್ಸ್ನ ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ನನ್ನ ಹೇರ್ಸು ಎಷ್ಟು ದಟ್ಟವಾಗಿ ಉದ್ದವಾಗಿದ್ದಾವೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಎಣ್ಣೆನ ಯೂಸ್ ಮಾಡೋದ್ರಿಂದ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಆ ಉಪಯೋಗಗಳು ಏನು ಅಂತ ಹೇಳ್ಬಿಟ್ಟು.
ಕರಿಬೇವನ್ನ ತೊಗೊಂಡಿದ್ದೀನಿ. ನೋಡ್ಬೋದು, ನಾನು ಇಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಒಂದು ಬಾಟಲ್ ಎಣ್ಣೆನ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಈ ದಳಗಳನ್ನು ಈ ರೀತಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಈ ರೀತಿ ಬಿಡಿಸ್ಕೊಂಡು ಇಟ್ಕೊಳ್ಳಿ. ಮತ್ತು ಈರುಳ್ಳಿನ ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ನೋಡೋಣ ಬನ್ನಿ, ಇವಾಗ ಮಾಡೋದಕ್ಕೆ ಅಂತೇಳ್ಬಿಟ್ಟು ಒಂದು ಪಾತ್ರೆನ ತೊಗೊಂಡಿದ್ದೀನಿ. ದಪ್ಪ ತಳ ಇರೋದಂಥ ಪಾತ್ರೆನ ತೊಗೊಳ್ಳಿ. ಎಣ್ಣೆ ಬೇಗನೆ ಸೀದೋಗೋದಿಲ್ಲ, ಕಪ್ಪು ಕೂಡ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೋಡಿ, ಇವಾಗ ನಾನು ಈ ಪಾತ್ರೆಗೆ ಎಣ್ಣೆ ಎಲ್ಲನೂ ಹಾಕೋತಾ ಇದ್ದೀನಿ. ನೀವು ಆದಷ್ಟು ಯಾವ ಎಣ್ಣೆ ಯೂಸ್ ಮಾಡ್ತಾ ಇರ್ತೀರಲ್ವ, ಸೊ ಅದೇ ಎಣ್ಣೆಯಲ್ಲೇ ಮಾಡ್ಕೊಳ್ಳಿ. ಅದಾದರೆ ನಿಮ್ಮ ಕೂದಲಿಗೆ ಅಡ್ಜಸ್ಟ್ ಆಗಿರುತ್ತೆ. ಆ ಆಯಿಲು ನಿಮ್ಮ ಕೂದಲು ಉದ್ದವಾಗಿ ಬೆಳೆಯಲು ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಮತ್ತೆ ಬೇರೆ ಬೇರೆ ಎಣ್ಣೆ ತೊಗೊಂಡು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಇವಾಗ ಎಲ್ಲನೂ ಹಾಕ್ಕೊಂಡಾಯಿತು. ಈ ಎಣ್ಣೆನ ನಾನು ಬಿಸಿ ಮಾಡ್ಕೊಳ್ಳೋದಕ್ಕೆ ಒಲೆ ಮೇಲ್ಗಡೆ ಇಟ್ಟಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಬಿಸಿಯಾದಾಗ ಒಂದು ಸ್ಪೂನಷ್ಟು ಮೆಂತ್ಯನ ಹಾಕ್ಕೋತಾ ಇದ್ದೀನಿ. ನೋಡಿ, ಮೆಂತ್ಯ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯ ರಿಸಲ್ಟ್, ಗುಡ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮೆಂತ್ಯ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವಾಗ ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ಈರುಳ್ಳಿ ನಮ್ಮ ಕೂದಲಿಗೆ ಒಂದು ಒಳ್ಳೆಯ ರಾಮಬಾಣ ಅಂತಲೇ ಹೇಳ್ಬೋದು. ಈರುಳ್ಳಿ ಯೂಸ್ ಮಾಡೋದ್ರಿಂದ ಡ್ಯಾಂಡ್ರಫ್ ಎಲ್ಲ ಹೋಗುತ್ತೆ ಎಲ್ಲನೂ. ನಮ್ಮ ಯಾರಿಗೆಲ್ಲ ತುಂಬಾ ಕೂದಲು ಉದುರ್ತಾ ಇದೆ, ಸೊ ಈರುಳ್ಳಿ ಹಚ್ಚೋದ್ರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ರೀತಿ ಒಂದು ಸ್ಪೂನ್ ಸಹಾಯದಿಂದ ತಿರುಗಿಸ್ಕೋತಾ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಸ್ಪೂನಿಂದ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಸ್ವಲ್ಪ ರೆಡ್ ಕಲರ್ ಬಂದಿದ್ರೆ ಸಾಕು ಮೆಂತ್ಯ ಮತ್ತು ಈರುಳ್ಳಿ. ಇವಾಗ ನಾವು ದಾಸವಾಳದ ಹೂವನ್ನ ಇದಕ್ಕೆ ಸೇರಿಸ್ಕೋಬೇಕು. ನೋಡಿ, ಹಾಕೋತಾ ಇದ್ದೀನಿ ನಾನು. ಇದನ್ನು ಭಾಳ ಹೊತ್ತು ಕಪ್ಪಾಗೋ ತನಕನೂ ಬೇಯಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಕುದಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಇವಾಗ ನಾನು ಕರಿಬೇವನ್ನು ಕೂಡ ಹಾಕ್ಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕರಿಬೇವಂತೂ ಮೇನಾಗಿ ಹಾಕಲೇಬೇಕು ಈ ಎಣ್ಣೆಗೆ. ನಮ್ಮ ಕೂದಲು ತುಂಬ ಚೆನ್ನಾಗಿ ಶೈನಿಂಗಾಗಿ ಉದ್ದವಾಗಿ ದಟ್ಟವಾಗಿ ಬೆಳಿಬೇಕಂದ್ರೆ ಕರಿಬೇವು ಇರಲೇಬೇಕು. ಈ ಎಣ್ಣೆಯಲ್ಲಿ ಮೇನಾಗಿ ಕರಿಬೇವು ಹಾಕಲೇಬೇಕು. ನೋಡಿ, ಇವಾಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಇದು ಎಣ್ಣೆ ಮುಗಿಯೋ ತನಕನೂ ಲೋ ಫ್ಲೇಮಲ್ಲೇ ಇರಲಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಬೇಗನೆ ಕಪ್ಪಾಗೋಗುತ್ತೆ. ಸೊ ಅದಕ್ಕೋಸ್ಕರನೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಇಷ್ಟಾಗಿದೆ. ಇನ್ನು ಸ್ವಲ್ಪನೂ ನಾವು ಕುದಿಸ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ರೆಡ್ ಆಗೋ ತನಕನೂ ಕುದಿಸ್ಕೊತೀನಿ. ಈ ಎಣ್ಣೆಯಲ್ಲಿ ಎಲ್ಲ ಈರುಳ್ಳಿದು ಮತ್ತು ದಾಸವಾಳದ ಹೂವಿಂದು ಮತ್ತು ಕರಿಬೇವಿಂದು ಎಲ್ಲನೂ ರಸ ಎಲ್ಲ ಬಿಟ್ಕೋಬೇಕು. ಸೊ ಅದಕ್ಕೆ ಚೆನ್ನಾಗಿ ಇದನ್ನು ಕುದಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಇಷ್ಟ ಆಗಿದೆ. ನಾನು ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡ್ಬೋದು ಎಷ್ಟು ಬಿಸಿ ಬಿಸಿಯಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ನೋಡಿ, ಇವಾಗ ನಾನು ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು ಎಣ್ಣೆ ಇದೇ ರೀತಿ ಸ್ವಲ್ಪನೇ ಬ್ರೌನ್ ಕಲರ್ ಬರೋ ತನಕನೂ ಅಷ್ಟೇ ಕುದಿಸ್ಕೊಳ್ಳಿ. ತುಂಬ ಕಪ್ಪಾಗೋ ತನಕ ಕುದಿಸ್ಕೊಳ್ಳೋಕೆ ಹೋಗಬೇಡಿ, ಎಣ್ಣೆ ಎಲ್ಲ ಫುಲ್ ಕಪ್ಪಾಗುತ್ತೆ, ನಮ್ಮ ತಲೆಗೆ ಏನು ಯೂಸಸ್ ಆಗೋದಿಲ್ಲ. ಸೊ ಅದಕ್ಕೆ ಈ ರೀತಿ ನೋಡಿ ಎಣ್ಣೆ ಯಾವ ರೀತಿ ಕಲರ್ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಈ ರೀತಿ ಬಂದರೆ ಸಾಕು, ಎಣ್ಣೆ ತುಂಬ ಚೆನ್ನಾಗಾಗಿದೆ ಅಂತಂದು ಅನ್ಕೋಬೋದು. ನೋಡಿ, ಇವಾಗ ಇದನ್ನು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಟು ಒಂದು ಟೀ ಸೋಸೋದ್ರಲ್ಲಿ ಸೋಸ್ಕೊಂಡು ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ಳಿ.
ನೋಡ್ಬೋದು, ನಾನು ನಿನ್ನೆ ನೈಟು ಆ ಎಣ್ಣೆನ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ನನ್ನ ತಲೆಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಮತ್ತು ಅದರಿಂದ ಏನೇನೆಲ್ಲ ಯೂಸ್ ಆಗುತ್ತೆ ನಮಗೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ನೋಡ್ಬೋದು, ಆಯಿಲ್ ನೋಡಿ, ನಾನು ಈ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಆಯಿಲು ಹಚ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ ಮತ್ತು ತೆಗೆದಿಡೋದಕ್ಕೂ ಕೂಡ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇವಾಗ ನೀವು ಡೈರೆಕ್ಟಾಗಿ ಹಾಗೆ ಕೂಡ ಕೈಲೇ ಕೂಡ ಹಚ್ಕೋಬೋದು. ನಾನು ಈ ರೀತಿಯೇ ಬೌಲಲ್ಲಿ ಹಾಕ್ಬಿಟ್ಟು ಹಚ್ಕೋತೀನಿ. ನೋಡಿ, ನಮ್ಮ ಕೂದಲಿನ ಬುಡಕ್ಕೆ ಚೆನ್ನಾಗಿ ಮಸಾಜ್ ಕೊಟ್ಕೋಬೇಕು ಎಣ್ಣೆನ. ಯಾಕಂದರೆ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ನಮ್ಮ ಕೂದಲಿಗೆ ಭಾಳನೇ ಹೆಲ್ಪ್ ಮಾಡುತ್ತೆ. ಸೊ ಕೂದಲು ಕೂಡ ಬೆಳೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರನೇ ಒಂದು 5-5 ನಿಮಿಷನೂ ಚೆನ್ನಾಗಿ ಮಸಾಜ್ ಕೊಟ್ಕೊಳ್ಳಿ ಕೂದಲಿನ ಬುಡಕ್ಕೆ. ನೋಡಿ, ಈ ರೀತಿ ಬಗ್ದು ಬಗ್ದು ಮಸಾಜ್ನ ಕೊಟ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ಕೂದಲಿಗೂ ಕೂಡ ಹತ್ತೋ ಥರ ಚೆನ್ನಾಗಿ ಮಸಾಜ್ ಕೊಟ್ಕೊಳ್ಳಿ. ನೀವು ಈ ಎಣ್ಣೆನ ಹಗ್ಲತ್ತು ಕೂಡ ಹಚ್ಕೋಬೋದು. ಮತ್ತು ಹಗ್ಲತ್ತು ಹಚ್ಕೊಂಡ್ರೆ ಒಂದು ಸ್ವಲ್ಪ ಈರುಳ್ಳಿ ಸ್ಮೆಲ್ಲು ಮತ್ತು ಎಲ್ಲ ಸ್ಮೆಲ್ ಬರುತ್ತೆ ಅನ್ನೋರಾದರೆ ನೈಟ್ ಹಚ್ಕೊಂಡು ಮಲ್ಕೊಂಡು ಬೆಳಿಗ್ಗೆ ಹೊತ್ತು ತಲೆ ಸ್ನಾನ ಮಾಡಿಕೊಂಡ್ರೆ ಆಯಿತು. ಕೂದಲು ನೈಟ್ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನೋಡಿ, ಈ ರೀತಿ ಈ ಎಣ್ಣೆ ತಲೆಯೆಲ್ಲ ಬಕ್ಕು ಬಕ್ಕು ಆಗಿರುತ್ತೆ, ತಲೆಯೆಲ್ಲ ಕಾಣಿಸ್ತಾ ಇರುತ್ತೆ. ಸೊ ಅವ್ರಿಗೆಲ್ಲನೂ ತುಂಬ ದಟ್ಟವಾಗಿ ಕೂದಲು ತಲೆ ತುಂಬಾ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಉದ್ದವಾಗಿರುತ್ತೆ ಕೂದಲು, ದಪ್ಪ ಇರಲ್ಲ, ಸಣ್ಣಗಿರುತ್ತೆ. ಸೊ ಅವ್ರಿಗೂ ಕೂಡ ದಪ್ಪವಾಗಿ ಕೂದಲು ಬರೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ಇನ್ನೊಂದಿಷ್ಟು ಜನಕ್ಕೆ ವೈಟ್ ಹೇರ್ಸ್ ಜಾಸ್ತಿ ಆಗಿಬಿಟ್ಟಿರುತ್ತೆ. ಸೊ ವೈಟ್ ಹೇರ್ಸ್ ಇರೋರಿಗೂ ಕೂಡ ಈ ಎಣ್ಣೆ ಬ್ಲ್ಯಾಕ್ ಆಗಿ ಕೂದಲು ಬೆಳೆಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈ ಎಣ್ಣೆನ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರನ್ನೂ ಕೂಡ ಯೂಸ್ ಮಾಡ್ಬೋದು. ನೋಡಿ, ಸ್ಟ್ಯಾಪ್ಗೆಲ್ಲನೂ ಚೆನ್ನಾಗಿ ಹಚ್ಕೋಬೇಕು ಎಣ್ಣೆನ. ನೀವು ಚೆನ್ನಾಗಿ ಈ ರೀತಿ ಮಸಾಜ್ ಮಾಡಿಕೊಂಡೇ ಹಚ್ಕೋಬೇಕು ಈ ಎಣ್ಣೆನ. ಯಾಕಂದರೆ ನಮ್ಮ ಕೂದಲು ಚೆನ್ನಾಗಿ ಬೆಳಿಬೇಕಂದ್ರೆ ಕೂದಲಿನ ಬುಡಕ್ಕೆ ಮಾತ್ರ ನಾವು ಚೆನ್ನಾಗಿ ಆರೈಕೆನ ಮಾಡಬೇಕು.
ನೋಡಿ, ಇವಾಗ ನಾನು ಮುಂದ್ಗಡೆ ಎಲ್ಲನೂ ನೀಟಾಗಿ ಹಚ್ಕೊಂಡಿದ್ದೀನಿ. ಈ ರೀತಿ ಬೆಳ್ಳಿನ ಸಹಾಯದಿಂದನೇ ಹಚ್ಕೊಳ್ಳೋದು. ನೋಡಿ, ಈ ರೀತಿ ಬೆಳ್ಳಿಗೆ ತಗೊಂಡು ಈ ಥರ ಮಸಾಜ್ ಕೊಟ್ಕೋಬೇಕು. ಹಿಂದ್ಗಡೆನೂ ಹಚ್ಕೊತೀನಿ. ನೋಡಿ, ಇವಾಗ ಈ ರೀತಿ ಎರಡು ಭಾಗದಂಗೆ ಡಿವೈಡ್ ಮಾಡಿಕೊಂಡು ಹಿಂದ್ಗಡೆ ಈ ರೀತಿ ಎಲ್ಲ ತಲೆಗೆಲ್ಲನೂ ಅಪ್ಲೈ ಚೆನ್ನಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಬೆಳ್ಳಿನ ಸಹಾಯದಿಂದನೇ ಚೆನ್ನಾಗಿ ಅಪ್ಲೈ ಕೊಟ್ಕೋಬೇಕು. ಎಲ್ಲ ಕೂದಲಿಗೂ ಕೂಡ ಹತ್ತೋ ಥರ ಈ ರೀತಿ ನಿಮಗೆ ಎಷ್ಟು ಆಯಿಲ್ ಬೇಕೋ ಅಷ್ಟು ಆಯಿಲ್ನ ನಿಮ್ಮ ತಲೆಗೆ ಅಪ್ಲೈ ಮಾಡ್ಕೊಳ್ಳಿ. ಈ ಎಣ್ಣೆನ ಎಲ್ಲರಿಗೂ, ಇದು ಎಣ್ಣೆ ಎಲ್ಲರಿಗೂ ಕೂಡ ಆಗ್ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಬ್ಬೊಬ್ಬರಿಗೆ ಆಗ್ಬರೋದಿಲ್ಲ, ಒಬ್ಬೊಬ್ಬರಿಗೆ ಆಗ್ಬರುತ್ತೆ. ನೀವು ಟ್ರೈ ಮಾಡೋರಾದರೆ ಒಂದು ಸ್ವಲ್ಪ ಎಣ್ಣೆ ತೊಗೊಂಡು ಬಿಟ್ಟು ಮಾಡಿಕೊಂಡು ಟ್ರೈ ಮಾಡಿ, ಒಂದು ವಾರ ಇಲ್ಲ ಒಂದು ತಿಂಗಳು ಟ್ರೈ ಮಾಡಿ. ಆನಂತರ ನಿಮ್ಮ ಹೇರ್ ಗ್ರೋತ್ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು, ಚೇಂಜಸ್ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಆನಂತರ ನೀವು ಬೇಕಿದ್ರೆ ಜಾಸ್ತಿ ಮಾಡಿ ಇಟ್ಕೋಬೋದು. ನೋಡಿ, ಈ ರೀತಿ ಒಂದು ಬಾಟಲ್ ಹಾಕಿಟ್ಕೊಂಡ್ರೆ ನಿಮಗೆ ಒಂದು ತಿಂಗಳು ಮತ್ತು ಒಂದು ತಿಂಗಳು ಮೇಲೇ ಆಗ್ಬೋದು ಎಣ್ಣೆ. ನಿಮಗೆ ಎಷ್ಟು ಎಣ್ಣೆ ಬೇಕಾಗುತ್ತೋ ಅಷ್ಟು ಕ್ವಾಂಟಿಟಿ ತೊಗೊಂಡು ಮಾಡ್ಕೊಳ್ಳಿ. ಇದೇನು ಎಣ್ಣೆ ಕೆಡೋದಿಲ್ಲ, ಎಷ್ಟಾದರೂ ಎಕ್ಸ್ಟ್ರಾನು ಮಾಡಿಕೊಂಡು ಇಟ್ಕೋಬೋದು. ನೋಡಿ, ಇವಾಗ ನಾನು ಕೂದಲಿನ ಬುಡಕ್ಕೆಲ್ಲನೂ ಅಪ್ಲೈ ಮಾಡಿದ್ದಾಗಿದೆ. ಇವಾಗ ಕೆಳಗಡೆ ಕೂದಲಿಗೂ ಕೂಡ ಚೆನ್ನಾಗಿ ಈ ರೀತಿ ಕೈಯಲ್ಲಿ ಹಾಕ್ಕೊಂಡು ನೋಡಿ ಈ ರೀತಿ ಮಾಡ್ಕೋಬೇಕು. ಹೇರ್ ಕೂಡ ಡ್ಯಾಮೇಜ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ಕಡೆನೂ ಅಪ್ಲೈ ಆಗೋ ಥರ, ಎಲ್ಲ ಕೂದಲಿಗೂ ಕೂಡ ಅಪ್ಲೈ ಆಗೋ ಥರನ ಹಚ್ಕೋಬೇಕು. ಮೇಯ್ನಾಗಿ ಚೆನ್ನಾಗಿ ಎಣ್ಣೆನ ಹಚ್ಕೊಳ್ಳಿ, ಯಾಕಂದರೆ ಕೂದಲು ಕೌಲು ಹೊಡೆದು ಬಿಡುತ್ತೆ ಈ ರೀತಿ. ನೋಡಿ, ಈ ರೀತಿ ಹೊಡಿಬಾರ್ದು ಜಾಸ್ತಿ ಅಂತಂದರೆ. ಸೊ ಎಣ್ಣೆನ ಚೆನ್ನಾಗಿ ಹಚ್ಕೋಬೇಕು ನಾವು. ನೋಡಿ, ಈ ರೀತಿ ಚೆನ್ನಾಗಿ ಹಚ್ಕೋಬೇಕು. ಎಲ್ಲ ಕೂದಲಿಗೂ ಕೂಡ ಎಣ್ಣೆ ಹತ್ತಬೇಕು, ಆ ರೀತಿ ಹಚ್ಕೊಳ್ಳಿ. ತುಂಬಾ ಉಪಯೋಗ ಆಗುತ್ತೆ ಇದು ಕೂದಲು ಉದ್ದವಾಗಿ ದಟ್ಟವಾಗಿ ಬೆಳೆಯಲು. ಇದನ್ನು ನೀವು ಕೂಡ ಸ್ವಲ್ಪ ಎಣ್ಣೆ ತೊಗೊಂಡು ಮಾಡಿ ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ತುಂಬ ಜನಕ್ಕೆ ಇದು ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಈ ಎಣ್ಣೆ. ನೀವು ಒಂದ್ಸರಿ ಟ್ರೈ ಮಾಡಿ, ಹೇಗೆ ನಿಮಗೆ ಹೇರ್ ಗ್ರೋತ್ ಆಯಿತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಸುಮಾರು ದಿನಗಳಿಂದ ಇದೇ ರೀತಿನ ಮಾಡ್ಕೋತಾ ಬಂದಿದ್ದೀನಿ. ಇವಾಗ ಒಂದು 2 ಮಂತ್ಸ್ ಆಯಿತು ನಾನು ಬಿಟ್ಟು.
ನಾರ್ಮಲ್ ಕೊಬ್ಬರಿ ಎಣ್ಣೆನೇ ಹಚ್ಕೋತಾ ಇದ್ದೀನಿ. ಇದೇ ಎಣ್ಣೆ ಹಾಕಿಬಿಟ್ಟು ಹಚ್ಕೋಬೇಕು ಅಂತ ಏನಿಲ್ಲ. ನೀವು ಯಾವುದು ಎಣ್ಣೆನ ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ತಿರ್ತೀರಲ್ವ, ಸೊ ಅದೇ ಎಣ್ಣೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಮತ್ತು ಈ ಎಣ್ಣೆ ಹಾಕ್ಕೊಂಡು ನೀವು ಹಚ್ಕೊಳ್ತೀರ ಎಣ್ಣೆ ಬಿಟ್ಟು ಮತ್ತೆ ಸಪ್ರೇಟಾಗಿ ಬೇರೆ ಎಣ್ಣೆ ತೊಗೊಂಡು ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಹಚ್ಕೊಳ್ಳೋ ಎಣ್ಣೆ ಆದರೆ ನಿಮ್ಮ ಕೂದಲಿಗೆ ಸೆಟ್ಟಾಗಿರುತ್ತೆ. ಸೊ ಆ ಎಣ್ಣೆಯಲ್ಲೇ ಮಾಡಿಕೊಂಡ್ರೆ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಗ್ರೋತ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಇವಾಗ ಈ ರೀತಿ ಒಂದ್ಸರಿ ನಾನು ಮಸಾಜ್ ಕೊಟ್ಕೊತಾ ಇದ್ದೀನಿ. ನೋಡಿ, ಇವಾಗ ನಾನು ಎಣೆದು ಬಿಟ್ಟು ಹಾಕೋತಾ ಇದ್ದೀನಿ. ತುಂಬಾ ಹೆಲ್ಪ್ ಮಾಡುತ್ತೆ ಇದು ಕೂದಲು ಬೆಳೆಯೋದಕ್ಕೆ ಈ ಎಣ್ಣೆನ.
ನೋಡಿ, ಇವಾಗ ಕಂಪ್ಲೀಟಾಗಿ ಎಣ್ಕೊಳೋದು ಮುಗಿದಿದೆ. ಇವಾಗ ನಾನು ಲಾಸ್ಟಲ್ಲಿ ಕೂಡ ಎಲ್ಲನೂ ಎಣ್ಕೊಂಡು ನೀವು ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕೋದ್ರಿಂದ ನೋಡಿ ಕೂದಲು ಕೂಡ ತುಂಬ ಬೆಳವಣಿಗೆ ಆಗುತ್ತೆ. ನಾನು ಇವಾಗ ಸುಮ್ಮನೆ ಹಾಗೇ ಹಗಲೊತ್ತಲ್ಲಿ ಹಚ್ಕೊಂಡಿರೋ ಕಾರಣಕ್ಕೆ ನಾನು ಹಾಗೇ ರಬ್ಬರ್ ಬ್ಯಾಂಡನ್ನ ಹಾಕೋತಾ ಇದ್ದೀನಿ. ನೀವು ಮಡಚಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ನೋಡಿ, ಇವಾಗ ನಾನು ಈ ರೀತಿ ಎಣ್ಕೊತಾ ಇದ್ದೀನಿ. ನೀವು ಎಣ್ಣೆ ಹಚ್ಚಿದ ತಕ್ಷಣವೇ ಬಾಚಣಿಕೆ ತೊಗೊಂಡು ಬಾಚ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಹೊತ್ತು ಬಿಟ್ಟು ಒಂದು 2 ಅವರ್ 1 ಅವರ್ ಬಿಟ್ಟು ಆಮೇಲೆ ಬಾಚ್ಕೊಳ್ಳಿ.
ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ಗೆ ನನ್ನ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಮತ್ತೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಅದೇ ರೀತಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಒಂದು ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.